ನಮಸ್ಕಾರ ಮಿತ್ರರೇ, ಇಂದು ನಾವು ಪಪ್ಪಾಯಿ ಬಗ್ಗೆ ಪೌಷ್ಟಿಕತೆ, ರುಚಿ ಮತ್ತು ಆರೋಗ್ಯ ಪ್ರಯೋಜನಗಳನ್ನು ತಿಳಿದುಕೊಳ್ಳೋಣ. ಪಪ್ಪಾಯಿ ಒಂದು ವಿಶಿಷ್ಟವಾದ ಹಣ್ಣು. ಇದು ನೈಸರ್ಗಿಕ ಪೋಷಕಾಂಶಗಳು, ರುಚಿಕರ ಸ್ವಾದ ಮತ್ತು ಅನೇಕ ಆರೋಗ್ಯ ಲಾಭಗಳಿಂದ ಕೂಡಿದ್ದು, ಇದನ್ನು ಜಗತ್ತಿನಾದ್ಯಂತ ಎಲ್ಲರೂ ತಮ್ಮ ದೈನಂದಿನ ಆಹಾರದ ಭಾಗವನ್ನಾಗಿ ಪರಿಗಣಿಸುತ್ತಾರೆ. ಪಪಾಯಿಯಲ್ಲಿ vitamin C, vitamin A, vitamin E, folate, potassium, fibre ಹಾಗೂ ಹಲವಾರು ಆಂಟಿಆಕ್ಸಿಡೆಂಟ್ಗಳಿರುವುದರಿಂದ ಅದು ಕಡಿಮೆ ಕ್ಯಾಲೋರಿಯೂ ಇದ್ದರೂ ಸಹ ದೇಹದ ವಿವಿಧ ಅವಶ್ಯಕತೆಗಳನ್ನು ಪೂರೈಸುವ ಶಕ್ತಿಯನ್ನು ಹೊಂದಿದೆ. ವಿಟಮಿನ್ ಸಿನಿಂದ ನಮ್ಮ ರೋಗ ನಿರೋಧಕ ಶಕ್ತಿ ಬೆಳೆದಂತೆ, ವಿಟಮಿನ್ ಎ ದೃಷ್ಟಿ ಮತ್ತು ಚರ್ಮದ ಆರೋಗ್ಯಕ್ಕೆ ಹಾಗೂ ವಿಟಮಿನ್ ಇ ಆಂತರಿಕ ಮತ್ತು ಬಾಹ್ಯ ಉರಿಯ ಪ್ರತಿರಕ್ಷೆಗೆ ಸಹಕಾರಿಯಾಗುತ್ತವೆ. ಇದರಲ್ಲಿರುವ ಫೈಬರ್ ಜೀರ್ಣಕ್ರಿಯೆಯನ್ನು ಸುಗಮಗೊಳಿಸಿ ದೇಹದ ಒಳಾಂಗಣ ಶುದ್ಧೀಕರಣದಲ್ಲಿ ಮಹತ್ವಪೂರ್ಣ ಪಾತ್ರ ವಹಿಸುತ್ತದೆ. ವೈಜ್ಞಾನಿಕವಾಗಿ ಪಪಾಯಿಯಲ್ಲಿನ ಪೆಪೈನ್ ಎಂಬ ಎಂಜೈಮ್ ಪ್ರೋಟೀನ್ಗಳ ಪಚನೆಯನ್ನು ಸುಲಭಗೊಳಿಸುವ ಮೂಲಕ ಜೀರ್ಣಕ್ರಿಯೆಯನ್ನು ವೇಗವಂತಗೊಳಿಸುತ್ತದೆ. ಪೆಪೈನ್ ದೇಹದ ಇನ್ಫ್ಲಮೇಷನ್ ಕಡಿಮೆ ಮಾಡುವುದಲ್ಲದೆ ಸಂಧಿವಾತ ಮತ್ತು ಇತರ ಉರಿಯ ತೊಂದರೆಗಳನ್ನು ನಿಭಾಯಿಸಲು ಸಹಾಯ ಮಾಡುತ್ತದೆ. ಇತ್ತೀಚಿನ ಸಂಶೋಧನೆಗಳು ಪಪಾಯಿಯಲ್ಲಿ ದೊರೆಯುವ ಫೈಟೋಕೆಮಿಕಲ್ಸ್ ಮತ್ತು ಆಂಟಿಆಕ್ಸಿಡೆಂಟ್ಗಳಿಂದ ಹೃದಯ ಸಂಬಂಧಿ ರೋಗಗಳ ಅಪಾಯ ಕಡಿಮೆಯಾಗಬಹುದೆಂದು ಸೂಚಿಸುತ್ತಿವೆ. ಇವು ರಕ್ತದ ಚಪ್ಪಣೆ ನಿಯಂತ್ರಣ, ಕೋಶಗಳ ರಕ್ಷಣಾ ಕಾರ್ಯಗಳನ್ನು ಉತ್ತೇಜಿಸುವ ಮೂಲಕ ದೀರ್ಘಕಾಲಿಕ ಆರೋಗ್ಯಕ್ಕೆ ನೆರವಾಗುತ್ತವೆ. ಕೆಲ ಅಧ್ಯಯನಗಳಲ್ಲಿ ಪಪಾಯಿಯನ್ನು ಪಚನಕೃತ್ಯದಲ್ಲಿ ಮತ್ತು ಶರೀರದ ಆಂಟಿಆಕ್ಸಿಡೆಂಟ್ ಮಟ್ಟವನ್ನು ಹೆಚ್ಚಿಸುವಲ್ಲಿ ಪ್ರಾಮುಖ್ಯವಾದುದಾಗಿ ಕಂಡುಬಂದಿದೆ. ಪಪಾಯಿ ಸೇವಿಸುವ ಉತ್ತಮ ಸಮಯದ ವಿಚಾರದಲ್ಲಿ ಬೆಳಿಗ್ಗೆ ಅಥವಾ ಮಧ್ಯಾಹ್ನದ ವೇಳೆ ಖಾಲಿ ಪೇಟ್ ಅಥವಾ ಸಣ್ಣ ಊಟದ ನಂತರ ಪಪಾಯಿ ಸೇವಿಸುವುದು ಜೀರ್ಣಕ್ರಿಯೆಯನ್ನು ಉತ್ತೇಜಿಸಲು ಸೂಕ್ತವಾಗಿದೆ. ಬೆಳಗ್ಗೆ ತಾಜಾ ಹಣ್ಣು ಸೇವಿಸುವುದರಿಂದ ದೇಹಕ್ಕೆ ಪೋಷಕಾಂಶಗಳು ತ್ವರಿತವಾಗಿ ಶೋಷಣೆಯಾಗುವ ಮೂಲಕ ಇಂದಿನ ದಿನಚರಿಯೆಗೆ ಇಂಧನವಾಗಿ ಕೆಲಸ ಮಾಡುತ್ತದೆ. ಆದರೂ ಹೆಚ್ಚು ಪ್ರಮಾಣದಲ್ಲಿ ಸೇವಿಸಿದರೆ ಅಥವಾ ಗರ್ಭಾವಸ್ಥೆಯಲ್ಲಿರುವ ಮಹಿಳೆಯರು ಕಚ್ಚಾ ಪಪಾಯಿ ಸೇವಿಸಿದರೆ ಲೇಟೆಕ್ಸ್ನಂತಹ ರಾಸಾಯನಿಕ ಅಂಶಗಳಿಂದ ಕೆಲವು ಅಸಮರ್ಪಕ ಪ್ರತಿಕ್ರಿಯೆಗಳುಂಟಾಗಬಹುದು. ಆದ್ದರಿಂದ ನಿಯಮಿತ ಪ್ರಮಾಣದ ಸೇವನೆ ಅನುಕೂಲಕರ. ಪಪಾಯಿ ತಿನ್ನುವ ವಿವಿಧ ರೀತಿಗಳಲ್ಲಿ ನವೀನ ತಾಜಾ ಹಣ್ಣಿನ ತುಂಡುಗಳನ್ನು ನೇರವಾಗಿ ಸೇವಿಸುವುದು ಅತ್ಯುತ್ತಮ ವಿಧಾನವಾಗಿದೆ. ಪಪಾಯಿಯನ್ನು ಚಿಕ್ಕ ತುಂಡುಗಳಲ್ಲಿ ಕತ್ತರಿಸಿ ಫಲಸಾಲಾಡ್, ಜ್ಯೂಸ್ ಅಥವಾ ಸ್ಮೂದಿಗಳ ರೂಪದಲ್ಲಿ ತಿನ್ನಬಹುದು. ಕೆಲವೊಮ್ಮೆ ಇದು ಚಟ್ನಿ, ಸಲಾಡ್ ಅಥವಾ ಪಾಕವಿಧಾನದಲ್ಲಿ ಹುರಿದ ತರಕಾರಿಯಾಗಿ ಬಳಸಲ್ಪಡುವುದು. ರುಚಿಗೆ ಹೊಸತೆ ಹಾಗೂ ಪೋಷಕಾಂಶಗಳಿಗೆ ಸಮೃದ್ಧವಾಗಿರುವುದರಿಂದ ಆಧುನಿಕ ಅಡುಗೆಗಳಲ್ಲಿ ಸಮನ್ವಯ ಸಾಧಿಸುತ್ತದೆ. ಪಾಕವಿಧಾನಗಳಲ್ಲಿ ಬಳಕೆಯಾದಾಗ ಪಪಾಯಿಯ ಸಿಹಿತನವು ಮತ್ತು ಮೃದುವಾದ ಸವಿಯನ್ನು ಹೆಚ್ಚಿಸಿ ಆಹಾರದ ರುಚಿಕರತೆಗೆ ಹೊಸ ಹಾದಿಯನ್ನು ತೆರೆದಿಡುತ್ತದೆ. ಪಪಾಯಿಯ ಇತಿಹಾಸ ಮತ್ತು ಮೂಲದ ವಿಚಾರದಲ್ಲಿ ತಿಳಿದುಕೊಳ್ಳುವುದಾದರೆ, ಇದನ್ನು ಮೂಲತಃ ಮಧ್ಯ ಮತ್ತು ದಕ್ಷಿಣ ಅಮೆರಿಕಾದ ತಳಗಳಿಂದ ಉದ್ಭವವಾದ ಹಣ್ಣು ಎಂದು ಪರಿಗಣಿಸಲಾಗುತ್ತದೆ. ಕಾಲಕ್ರಮೇಣ ಈ ಹಣ್ಣು ಜಗತ್ತಿನ ಅನೇಕ ಹವಾಮಾನದಲ್ಲಿ ಬೆಳೆಯುವಂತಾಯಿತು ಮತ್ತು ವಿವಿಧ ಸಂಸ್ಕೃತಿಗಳಲ್ಲಿ ಔಷಧಿ ಹಾಗೂ ಆಹಾರವಾಗಿ ಬಳಸಲ್ಪಟ್ಟಿತು. ಪಪಾಯಿಯಲ್ಲಿ ದೊರೆಯುವ ಪೆಪೈನ್ ಎಂಬ ಎಂಜೈಮ್ ಮೊದಲಿನಿಂದಲೂ ಮಾಂಸವನ್ನು ಮೃದುವಾಗಿಸಲು ಹಾಗೂ ಆಹಾರದ ಪಚನಕ್ರಿಯೆಯನ್ನು ಸುಲಭಗೊಳಿಸಲು ಬಳಸಲ್ಪಟ್ಟದ್ದು ಈ ಹಣ್ಣಿನ ಬಳಕೆಯ ವೈವಿಧ್ಯತೆಯನ್ನು ಮತ್ತು ಪೌಷ್ಟಿಕತೆಯನ್ನು ಹುರಿದುಂಬಿಸುತ್ತದೆ. ಪಾರಂಪರಿಕ ಔಷಧಿಗಳಲ್ಲಿ ಮತ್ತು ನೈಸರ್ಗಿಕ ಚಿಕಿತ್ಸೆಗಳಲ್ಲಿ ಪಪಾಯಿಯನ್ನು ಬಳಸಿರುವುದರಿಂದ ಅದನ್ನು ಆಧುನಿಕ ವೈಜ್ಞಾನಿಕ ಅಧ್ಯಯನಗಳು ಸಹ ಹೃದಯ ಆರೋಗ್ಯ, ಕೋಶ ರಕ್ಷಣಾ ವ್ಯವಸ್ಥೆ ಮತ್ತು ದೀರ್ಘಕಾಲಿಕ ಆರೋಗ್ಯದ ಪರಿಪೂರ್ಣತೆಗೆ ಸಂಬಂಧಿಸಿದಂತೆ ಗಮನಕ್ಕೆ ತೆಗೆದುಕೊಳ್ಳುತ್ತಿವೆ. ಇತ್ತೀಚಿನ ಅಧ್ಯಯನಗಳು ಪಪಾಯಿಯಲ್ಲಿ ದೊರೆಯುವ ಆಂಟಿಆಕ್ಸಿಡೆಂಟ್ಗಳ ಪರಿಣಾಮದಿಂದ ದೇಹದ ಫ್ರೀ ರಾಡಿಕಲ್ಗಳ ವಿರುದ್ಧದ ಹೋರಾಟದಲ್ಲಿ ಮಹತ್ವದ ಪಾತ್ರ ವಹಿಸುತ್ತವೆಂದು ಸೂಚಿಸುತ್ತವೆ. ಈ ಆಂಟಿಆಕ್ಸಿಡೆಂಟ್ಗಳಿಂದ ದೇಹದ ಜೀವಕೋಶಗಳು ರಕ್ಷಿಸಲ್ಪಡುವುದರಿಂದ ವಯಸ್ಸಿನ ಪ್ರಕ್ರಿಯೆ ನಿಧಾನಗೊಳ್ಳುವಂತೆ ಆಗುತ್ತದೆ ಮತ್ತು ಚರ್ಮ, ಕೂದಲು ಮತ್ತು ಸಂಯುಕ್ತಾಂಗಗಳ ಆರೋಗ್ಯ ಸುಧಾರಣೆಯಾಗುತ್ತದೆ. ಇವು ಜೊತೆಗೆ ಪಪಾಯಿನಲ್ಲಿರುವ ವಿಟಮಿನ್ ಸಿ ನಿಂದ ಕಲೆಜನ ಉತ್ಪಾದನೆ ಹೆಚ್ಚಾಗಿ ಚರ್ಮದ ಆರೋಗ್ಯ ಹಾಗೂ ಮಸೂಡಿನ ಬಲವನ್ನು ಬೆಳೆಸುತ್ತದೆ ಮತ್ತು ಪ್ರತಿದಿನದ ಒತ್ತಡವನ್ನು ಕಡಿಮೆ ಮಾಡುವಲ್ಲಿ ಸಹಾಯಕವಾಗುತ್ತದೆ. ಒಟ್ಟಾರೆ ಪಪಾಯಿಯನ್ನು ಆರೋಗ್ಯಕರ ಆಹಾರದ ಭಾಗವನ್ನಾಗಿ ಪರಿಗಣಿಸುವುದು ದೇಹದ ವಿವಿಧ ಅವಯವಗಳ ಆರೋಗ್ಯವನ್ನು ಬೆಂಬಲಿಸುವ ಮಹತ್ವದ ಕ್ರಮವಾಗಿದೆ. ಪೋಷಕಾಂಶಗಳಿಂದ, ಎಂಜೈಮ್ಗಳಿಂದ, ಆಂಟಿಆಕ್ಸಿಡೆಂಟ್ಗಳಿಂದ, ಜೀರ್ಣಕ್ರಿಯೆ ಉತ್ತೇಜನದಿಂದ ಹಿಡಿದು ಹೃದಯ ಹಾಗೂ ರಕ್ತ ಸಂಚಾರದ ಗುಣಮಟ್ಟ ಸುಧಾರಣೆಯವರೆಗೆ ಪಪಾಯಿ ನಮ್ಮ ದೈನಂದಿನ ಆಹಾರದಲ್ಲಿ ಹೊಸ ಚೈತನ್ಯ ಮತ್ತು ಪೌಷ್ಟಿಕತೆ ತುಂಬುತ್ತದೆ. ಇದನ್ನು ಬೆಳಿಗ್ಗೆ ಅಥವಾ ಮಧ್ಯಾಹ್ನದ ವೇಳೆ ನಿಯಮಿತ ಪ್ರಮಾಣದಲ್ಲಿ ಸೇವಿಸುವುದು ಅತ್ಯುತ್ತಮ, ಏಕೆಂದರೆ ಇದು ಪಚನಕ್ರಿಯೆಯನ್ನು ಸುಗಮಗೊಳಿಸಿ ದೇಹದ ಶಕ್ತಿಯನ್ನು ಮತ್ತೆ ನವೀಕರಿಸುತ್ತದೆ. ಇಂತಹ ಹಣ್ಣುಗಳ ಬಳಕೆಯಿಂದ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚುವುದು ಮತ್ತು ಆಧುನಿಕ ಸಂಶೋಧನೆಗಳು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೊಸ ಮಾಹಿತಿ ನೀಡುವ ಸಾಧ್ಯತೆ ಇರುತ್ತದೆ. ಈ ರೀತಿಯ ಪೌಷ್ಟಿಕತೆಯ ಮತ್ತು ವೈಜ್ಞಾನಿಕ ದೃಷ್ಟಿಯಿಂದಲೂ ಮಹತ್ವಪೂರ್ಣವಾದ ಪಪಾಯಿ ನಮ್ಮ ಆರೋಗ್ಯದ ಎಲ್ಲಾ ಪೈಲಾರ್ಗಗಳನ್ನು ಸ್ಪರ್ಶಿಸುತ್ತದೆ. ನಿಮ್ಮ ಆಹಾರದ ಜೋಡಣೆಯಲ್ಲಿ ಪಪಾಯಿಯನ್ನು ಒಳಗೊಂಡರೆ ಇದು ದೈನಂದಿನ ಆರೋಗ್ಯ ಸುಧಾರಣೆಯ ಜೊತೆಗೆ ನವೀನ ಸಂಶೋಧನಾ ಆಧಾರಿತ ಪ್ರಯೋಜನಗಳನ್ನು ನಿಮಗೆ ಒದಗಿಸುತ್ತದೆ. ಪಪಾಯಿಯ ಬಗ್ಗೆ ಈ ವಿವರವಾದ ಮತ್ತು ವೈಜ್ಞಾನಿಕ ಮಾಹಿತಿಗಳು ನಿಮ್ಮನ್ನು ಪ್ರೇರೇಪಿಸಿ ಆರೋಗ್ಯಕರ ಜೀವನಶೈಲಿಯತ್ತ ಇನ್ನಷ್ಟು ಗಮನಹರಿಸಲು ಸಹಾಯಕವಾಗಲಿ ಎಂದು ಆಶಿಸುತ್ತೇನೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.